ಹಲವಾರು ಆ್ಯಪ್ಗಳ ಮೂಲಕ ನೀವು ಸುಲಭವಾಗಿ ಲೋನ್ ಪಡೆಯಬಹುದು. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಾಪ್ನಲ್ಲಿ ಕೂಡ ನೀವು ಲೋನ್ ಆ್ಯಪ್ಗಳ ಬಗ್ಗೆ ಆ್ಯಡ್ಗಳನ್ನು ನೋಡಿರ್ತೀರ. ಇಂಡಿಯಾದಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಲೋನ್ ಆ್ಯಪ್ಗಳನ್ನು ನೋಡಲಿಕ್ಕೆ ಸಿಗ್ತದೆ. ನೋಡಿ, ಕೆಲವೊಂದು ಆ್ಯಪ್ಗಳಲ್ಲಿ ಲೋನ್ ಪಡೆಯುವಾಗ ನೀವು ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಮಾಡಬೇಕು. ಸ್ಯಾಲರಿ ಸ್ಲಿಪ್ ಆಗಿರ್ಬೋದು ಅಥವಾ ಫಾರ್ಮ್ ಸಿಕ್ಸ್ಟೀನ್ ಆಗಿರಬಹುದು. ಇನ್ನೂ ಕೆಲವು ಆ್ಯಪ್ಗಳು ಬ್ಯಾಂಕ್ ಅಕೌಂಟ್ನ ಆಕ್ಸೆಸನ್ನು ಕೂಡ ಕೇಳುವುದುಂಟು. ಈ ಎಲ್ಲ ಡಾಕ್ಯುಮೆಂಟ್ಗಳನ್ನು ಪರಿಶೀಲಿಸಿದ ನಂತರ ಲೋನ್ ಅಪ್ರೂವ್ ಆಗುತ್ತದೆ. ಇಲ್ಲಿ ಲೋನ್ ಅಪ್ರೂವ್ ಆಗುವುದರ ಬದಲು ಲೋನ್ ರಿಜೆಕ್ಟ್ ಆಗುವುದು ಹೆಚ್ಚು. ಆದರೆ ಈ ವಿಡಿಯೋದಲ್ಲಿ ಯಾವುದೇ ಇನ್ಕಮ್ ಪ್ರೂಫ್ ಇಲ್ಲದೆ ಲೋನ್ ಪಡೆಯಬಹುದಾದ ಆ್ಯಪ್ಗಳ ಬಗ್ಗೆ ನೋಡ್ತಾ ಹೋಗೋಣ. ಇಲ್ಲಿ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಲೋನ್ ಪಡೆಯುವುದು ಉತ್ತಮ. ಯಾವುದೇ ಲಕ್ಸುರಿಗಾಗಿ ಲೋನ್ ಪಡೆಯುವುದು ಬೇಡ. ಮತ್ತು ನಾವು ಕೇವಲ ಎಜುಕೇಷನ್ ಪರ್ಪಸ್ಗಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ಇಲ್ಲಿ ನಾವು ಯಾವುದೇ ಲೋನ್ ಆ್ಯಪ್ನ ಬಗ್ಗೆ ಅಥವಾ ಲೋನ್ ಪಡೆಯುವುದರ ಬಗ್ಗೆ ರೆಕಮೆಂಡ್ ಅಥವಾ ಪ್ರೋತ್ಸಾಹಿಸುತ್ತಿಲ್ಲ. ದಯವಿಟ್ಟು ಅವಶ್ಯಕತೆ ಇದ್ದವರು ಮಾತ್ರ ಲೋನ್ ಆ್ಯಪ್ಗಳಿಂದ ಲೋನ್ ಪಡೆಯಿರಿ. ಲೋನ್ ಪಡೆಯುವ ಮುನ್ನ ನೀವು ಯಾವ ಆ್ಯಪ್ನಿಂದ ಲೋನ್ ಪಡೆಯುತ್ತಿದ್ದೀರಾ ಆ ಆ್ಯಪ್ಗಳು ಆರ್ ಬಿ ಐನ ಅಂಡರ್ ರಿಜಿಸ್ಟರ್ ಆಗಿದೆಯೇ ಎಂಬುದನ್ನು ಪರಿಶೀಲಿಸಿ ಮುಂದುವರಿಯಿರಿ. ಪ್ಲೇಸ್ಟೋರ್ನಲ್ಲಿ ಹಲವಾರು ಆ್ಯಪ್ಗಳಿವೆ, ಎಲ್ಲವೂ ಕೂಡ ಆರ್ ಬಿ ಐ ರಿಜಿಸ್ಟರ್ ಆಗಿರುವುದಿಲ್ಲ. ನೀವು ಗಮನಿಸಬಹುದು, ನಾವು ಯಾವುದೇ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿದಾಗ ಪರ್ಮಿಷನ್ಗಳನ್ನು ಕೇಳುತ್ತದೆ. ಸ್ಟೋರೇಜ್ ಪರ್ಮಿಷನ್, ಗ್ಯಾಲರಿ ಆಕ್ಸೆಸ್ ಆಗಿರಬಹುದು ಅಥವಾ ಕಾಂಟ್ಯಾಕ್ಟ್ ಪರ್ಮಿಷನ್ ಆಗಿರ್ಬೋದು. ಹೀಗೆ ನಾವು ಅಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ಗಳನ್ನು ಓದದೆ ಎಲ್ಲವ್ ಎಲ್ಲವಂತ ಕೊಡ್ತಾ ಹೋಗ್ತೇವೆ. ಅಂತಹ ಆ್ಯಪ್ಗಳು ನಮ್ಮ ಫೋನ್ ಆಕ್ಸೆಸನ್ನು ಮಿಸ್ಯೂಸ್ ಮಾಡಿಕೊಳ್ಳುವ ಚಾನ್ಸ್ ಕೂಡ ಜಾಸ್ತಿ ಇರುತ್ತದೆ. ಹಾಗಾಗಿ ಆರ್ ಬಿ ಐ ರಿಜಿಸ್ಟರ್ಡ್ ಆ್ಯಪ್ಗಳಲ್ಲಿ ಮಾತ್ರ ಲೋನ್, ಅದು ಕೂಡ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಪಡೆಯಿರಿ. ಏಕೆಂದರೆ ಇಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಕೂಡ ಜಾಸ್ತಿ ಇರ್ತದೆ. ನೀವು ಲೋನ್ ಆ್ಯಪ್ನಿಂದ ಲೋನ್ ಪಡೆಯುವ ಬದಲು ಈಗ ಹೇಳುವ ಆಪ್ಷನ್ಗಳಿಗೆ ಕೂಡ ಹೋಗ್ಬೋದು. ಒಂದು, ಬ್ಯಾಂಕ್ಗಳಿಂದ ಪರ್ಸನಲ್ ಲೋನನ್ನು ಪಡೆಯುವುದು. ಎರಡನೇದು, ನಿಮ್ಮ ಬಳಿ ಗೋಲ್ಡ್ ಇದ್ದಲ್ಲಿ ನೀವು ಗೋಲ್ಡನ್ನು ಬ್ಯಾಂಕ್ನಲ್ಲಿ ಗಿರವಿ ಇಟ್ಟು ಲೋನ್ ಪಡೆಯಬಹುದು. ಇಲ್ಲಿ ಇಂಟ್ರೆಸ್ಟ್ ಕಮ್ಮಿ ಇರುತ್ತದೆ. ಅಥವಾ ಲ್ಯಾಪ್ ಪಡೆಯಬಹುದು, ಅಂದರೆ ಲೋನ್ ಎಗೇನ್ಸ್ಟ್ ಪ್ರಾಪರ್ಟಿ. ನಿಮ್ಮ ಹೆಸರಿನಲ್ಲಿ ಯಾವುದಾದರೂ ಸಣ್ಣ ಪುಟ್ಟ ಪ್ರಾಪರ್ಟಿ ಇದ್ದಲ್ಲಿ ಅದನ್ನು ಗಿರವಿ ಇಟ್ಟು ಲೋನ್ ಪಡೆಯಬಹುದು. ಇಲ್ಲಿಯೂ ಕೂಡ ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಇರುತ್ತದೆ. ಈ ಆಪ್ಷನ್ಗಳು ಇಲ್ಲದೆ ಹೋಗಿ ಹಣದ ಅವಶ್ಯಕತೆ ತುಂಬ ಇದ್ದಲ್ಲಿ ಮಾತ್ರ ಲೋನ್ ಆ್ಯಪ್ಗಳ ಮೊರೆ ಹೋಗಿ. ಇಲ್ಲಿಯೂ ಕೂಡ ನಿಮ್ಮ ಕ್ರೆಡಿಟ್ ಸ್ಕೋರನ್ನು ಚೆಕ್ ಮಾಡಲಾಗ್ತದೆ. ನಿಮ್ಮ credit Score ಚೆನ್ನಾಗಿ ಇದ್ದಲ್ಲಿ ಮಾತ್ರ ಲೋನ್ ಪಡೆಯಬಹುದು. ಕ್ರೆಡಿಟ್ ಸ್ಕೋರ್ನ ಬಗ್ಗೆ ಈಗಾಗಲೇ ಡೀಟೇಲ್ಡ್ ವಿಡಿಯೋ ಮಾಡಿರುತ್ತೇವೆ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೇವೆ, ಚೆಕ್ ಮಾಡಬಹುದು.
ವಿತೌಟ್ ಇನ್ಕಮ್ ಪ್ರೂಫ್ನಲ್ಲಿ ನಾವು ಎರಡು ವಿಧವಾಗಿ ಮಾಡಬಹುದು. ಒಂದು ವಿತೌಟ್ ಇನ್ಕಮ್, ಇಲ್ಲಿ ಸ್ಟೂಡೆಂಟ್ಗಳು ಪ್ರಯೋಜನವನ್ನು ಪಡೆಯಬಹುದು. ವಿತೌಟ್ ಇನ್ಕಮ್ ಪ್ರೂಫ್, ಇಲ್ಲಿ ಯಾವುದಾದರೂ ಇನ್ಕಮ್ ಇರಬೇಕು ಮತ್ತು ಇನ್ಕಮ್ ಪ್ರೂಫ್ ಅಪ್ಲೋಡ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಈ ವಿಡಿಯೋದಲ್ಲಿ loan amount, eligibility, interest rate, tenure, processing fees, disbursement speed, late fees ಹೀಗೆ ಮೊದಲಾದವುಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲು ನಾವು ಈಗ ಹೇಳುವಂತಹ ಲೋನ್ ಆ್ಯಪ್ಗಳಲ್ಲಿ ಸಿಗುವಂತಹ ಲೋನ್ ಅಮೌಂಟ್ ಎಷ್ಟು, ಮ್ಯಾಕ್ಸಿಮಮ್ ಎಷ್ಟು ಲೋನ್ ಪಡೆಯಬಹುದು ನೋಡ್ತಾ ಹೋಗೋಣ. ಅದೇ ರೀತಿ ಎಷ್ಟು ಸಮಯದ ಒಳಗೆ ಲೋನ್ ರೀಪೇಮೆಂಟ್ ಮಾಡಬೇಕು ಎಂಬುದನ್ನು ನೋಡೋಣ. ನಾವಿ ಆ್ಯಪ್ನಲ್ಲಿ ಮಿನಿಮಮ್ ಸಾವಿರದಿಂದ ಇಪ್ಪತ್ತು ಲಕ್ಷದ ತನಕ ಲೋನ್ ಪಡೆಯಬಹುದು. ಏರ್ಟೆಲ್ ಫ್ಲೆಕ್ಸಿ ಕ್ರೆಡಿಟ್ ಆ್ಯಪ್ನಲ್ಲಿ ಮಿನಿಮಮ್ ಮೂರು ಸಾವಿರದಿಂದ ಒಂಬತ್ತು ಲಕ್ಷದವರೆಗೆ ಸಾಲವನ್ನು ಪಡೆಯಬಹುದು. ಇನ್ನು Lazy Pay Express Cash, Money Tap ಆ್ಯಪ್ಗಳಲ್ಲಿ ಮೂರು ಸಾವಿರದಿಂದ ಐದು ಲಕ್ಷದವರೆಗೆ ಲೋನ್ ಪಡೆಯಬಹುದು. ಕ್ರೆಡಿಟ್ ಬಿ ಆ್ಯಪ್ನಲ್ಲಿ ಆರು ಸಾವಿರದಿಂದ ಹತ್ತು ಲಕ್ಷದವರೆಗೆ ಲೋನ್ ಪಡೆಯಬಹುದಾಗಿರುತ್ತದೆ. ಇನ್ನು ಎಂಪಾಕೆಟ್ ಮತ್ತು ಪಾಕೆಟ್ಲಿ ಆ್ಯಪ್ಗಳಲ್ಲಿ ಕಡಿಮೆ ಸಾಲವನ್ನು ಗಮನಿಸಬಹುದು. ಇಲ್ಲಿ ಸ್ಟೂಡೆಂಟ್ಗಳಿಗಾಗಿ ಲೋನ್ ಆಫರ್ ಮಾಡಲಾಗುತ್ತದೆ. ಯಾವುದೇ ಇನ್ಕಮ್ ಇಲ್ಲದೆ ಲೋನ್ ಪಡೆಯಬಹುದು. ಹಾಗಾಗಿ ಈ ಆ್ಯಪ್ಗಳಲ್ಲಿ ಕಡಿಮೆ ಸಾಲವನ್ನು ನೋಡಬಹುದು. ಈ ಎರಡು ಆ್ಯಪ್ಗಳನ್ನು ಹೊರತುಪಡಿಸಿ ಉಳಿದ ಐದು ಆ್ಯಪ್ಗಳಲ್ಲಿ ಇನ್ಕಮ್ನ ಅವಶ್ಯಕತೆ ಇರುತ್ತದೆ ಹಾಗೂ ಇನ್ಕಮ್ ಪ್ರೂಫನ್ನು ಅಪ್ಲೋಡ್ ಮಾಡುವುದು ಬೇಡ. ವಿತೌಟ್ ಇನ್ಕಮ್ ಪ್ರೂಫ್ ಇಲ್ಲಿ ಲೋನನ್ನು ಪಡೆಯಬಹುದು. ಈಗ ಸಾಲ ಮರುಪಾವತಿಯ ಸಮಯ ಎಷ್ಟು, ಎಷ್ಟು ಸಮಯದ ಒಳಗೆ ನಾವು ಸಾಲವನ್ನು ಮರುಪಾವತಿ ಮಾಡಬೇಕು ಎಂಬುದನ್ನು ನೋಡ್ತಾ ಹೋಗೋಣ. ನಾವಿ ಆ್ಯಪ್ನಲ್ಲಿ ಮೂರರಿಂದ ಎಪ್ಪತ್ತೆರಡು ತಿಂಗಳು, ಲೇಜಿ ಪೇ ಎಕ್ಸ್ಪ್ರೆಸ್ನಲ್ಲಿ ಮೂರರಿಂದ ಇಪ್ಪತ್ನಾಲ್ಕು ತಿಂಗಳು ಮತ್ತು ಏರ್ಟೆಲ್ ಫ್ಲೆಕ್ಸಿ ಕ್ರೆಡಿಟ್ನಲ್ಲಿ ಮೂರು ತಿಂಗಳಿನಿಂದ ಅರವತ್ತು ತಿಂಗಳ ಕಾಲಾವಕಾಶ ಕೊಡಲಾಗುತ್ತದೆ. ಮನಿ ಟ್ಯಾಪ್ನಲ್ಲಿ ಮೂರು ತಿಂಗಳಿನಿಂದ ಮೂವತ್ತಾರು ತಿಂಗಳಿನವರೆಗೆ, ಕ್ರೆಡಿಟ್ ಬಿನಲ್ಲಿ ಕೂಡ ಮೂರು ತಿಂಗಳಿನಿಂದ ಇಪ್ಪತ್ನಾಲ್ಕು ತಿಂಗಳಿನ ಒಳಗೆ ಸಾಲವನ್ನು ಮರುಪಾವತಿ ಮಾಡಬೇಕು. ಇನ್ನು ಎಂ ಪಾಕೆಟ್ ಹಾಗೂ ಪಾಕೆಟ್ಲಿ ಆ್ಯಪ್ನಲ್ಲಿ ಅರವತ್ತೊಂದು ದಿನದಿಂದ ನೂರ ಇಪ್ಪತ್ತು ದಿನದ ಒಳಗಾಗಿ ಲೋನ್ ರೀಪೇಮೆಂಟ್ ಮಾಡಬೇಕಾಗಿರುತ್ತದೆ. ನೆನಪಿರಲಿ, ಅತಿಯಾದ ಹಣದ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಲೋನ್ ಪಡೆಯಿರಿ. ಹಾಗೆ ನಾವು ಯಾವುದೇ ರೀತಿಯಲ್ಲಿ ಲೋನ್ ಪಡೆಯಿರಿ ಎಂದು ಇಲ್ಲಿ ರೆಕಮೆಂಡ್ ಮಾಡುತ್ತಿಲ್ಲ. ಈಗ ಇಲ್ಲಿ ಹಾಕಲಾಗುವಂಥ ಚಾರ್ಜಸ್ನ ಬಗ್ಗೆ ನೋಡ್ತಾ ಹೋಗೋಣ. ನೀವು ಸ್ಕ್ರೀನ್ನಲ್ಲಿ ನೋಡ್ಬೋದು ಆ್ಯಪ್ನಲ್ಲಿ ಹಾಕುವಂಥ ಬಡ್ಡಿ ಹಾಗೂ ಪ್ರೊಸೆಸಿಂಗ್ ಫೀಸ್ನ ಬಗ್ಗೆ. ಇಲ್ಲಿ ಗಮನಿಸಿ, ಎಲ್ಲವೂ ಕೂಡ ಹೆಚ್ಚಿನ ಬಡ್ಡಿಯನ್ನು ವಿಧಿಸುತ್ತಿದೆ. ಅದರ ಜೊತೆಗೆ ಪ್ರೊಸೆಸಿಂಗ್ ಫೀಸ್ ಕೂಡ ಇದೆ, ಹಾಗೆ ಜಿ ಎಸ್ ಟಿ ಕೂಡ ಅಪ್ಲೈ ಆಗುತ್ತದೆ. ಲೋನ್ ಪಡೆಯುವುದು ಸುಲಭ. ಒಂದು ಕ್ಲಿಕ್ನಲ್ಲಿ ನೀವು ಲೋನನ್ನು ಪಡೆಯಬಹುದು, ಹಾಗೆ ಅದನ್ನು ಸೆಕೆಂಡ್ನಲ್ಲಿ ಖರ್ಚು ಕೂಡ ಮಾಡಬಹುದು. ಆದರೆ ಸಾಲ ತೀರಿಸುವುದು ಅಷ್ಟು ಸುಲಭದ ಮಾತಲ್ಲ.
ನೀವು ದುಡಿದ ಹಣವನ್ನೆಲ್ಲ ಸಾಲಕ್ಕಾಗಿ ಕಟ್ಟಬೇಕಾಗಿ ಬರಬಹುದು. ಸಾಲಕ್ಕಿಂತ ಜಾಸ್ತಿ ಸಾಲದ ಮೇಲಿನ ಬಡ್ಡಿಯನ್ನು ಕಟ್ಟಬೇಕಾಗುತ್ತದೆ. ಹಾಗಾಗಿ ತುಂಬ ಹಣದ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಸಾಲವನ್ನು ಪಡೆಯಿರಿ. ಸಾಲದ ಅವಶ್ಯಕತೆ ಇದ್ದವರು ಸೆಕ್ಯೂರ್ಡ್ ಲೋನ್ ಕೂಡ ಪಡೆಯಬಹುದು. ಸೆಕ್ಯೂರ್ಡ್ ಲೋನ್ನ ಪಡೆಯಲಾಗದ ಸಂದರ್ಭದಲ್ಲಿ ನೀವು ಲೋನ್ ಆ್ಯಪ್ಗಳ ಮೊರೆ ಹೋಗಬಹುದು. ಲೋನ್ ಪಡೆದ ನಂತರ ಲೋನನ್ನು ಲಕ್ಸುರಿಗಾಗಿ ಬಳಸಬೇಡಿ. ಐಫೋನ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯಲ್ಲಿ ಆದಂತಹ ಇನ್ವೆಸ್ಟ್ಮೆಂಟ್, ಬೆಡ್ಡಿಂಗ್ ಆ್ಯಪ್ಗಳಿಗೆ ಬಳಸಬೇಡಿ. ಅದೇ ರೀತಿ ಲೋನ್ ಪಡೆದು ಮತ್ತೊಂದು ಲೋನನ್ನು ಕ್ಲಿಯರ್ ಮಾಡಲಿಕ್ಕೆ ಕೂಡ ಹೋಗಬೇಡಿ. ನೀವು ನೋಡಬಹುದು ಇಂಟ್ರೆಸ್ಟ್ ರೇಟ್ ಎಷ್ಟು ಜಾಸ್ತಿ ಇದೆ ಅಂತ. ಇಲ್ಲಿ ನಲವತ್ತೈದು ಪರ್ಸೆಂಟ್ನ ತನಕ ಇಂಟ್ರೆಸ್ಟ್ ಇದೆ. ಅದೇ ರೀತಿ ಯಾವುದೇ ಆ್ಯಪ್ ಕೂಡ ಲೋನ್ ಪಡೆಯುವ ಮೊದಲು ಇಂಟ್ರೆಸ್ಟ್ ಮತ್ತು ಇತರ ಚಾರ್ಜಸ್ಗಳ ಬಗ್ಗೆ ಕ್ಲಾರಿಟಿ ಕೊಡುವುದಿಲ್ಲ. ಈಗ ನಾವು ಎಲಿಜಿಬಿಲಿಟಿ ಕ್ರೈಟೀರಿಯಾದ ಬಗ್ಗೆ ನೋಡ್ತಾ ಹೋಗೋಣ. ನಿಮ್ಮ ವಯಸ್ಸು ಇಪ್ಪತ್ತೊಂದಕ್ಕಿಂತ ಮೇಲಿದ್ದಲ್ಲಿ ನೀವು Navi, lazy pay, Airtel flexi ಮತ್ತು ಕ್ರೆಡಿಟ್ ಬಿ ಆ್ಯಪ್ಗಳಲ್ಲಿ ಲೋನನ್ನು ಪಡೆಯಬಹುದು. ಮನಿ ಟ್ಯಾಪ್ನಲ್ಲಿ ನಿಮ್ಮ ವಯಸ್ಸು ಇಪ್ಪತ್ತ್ಮೂರರ ಮೇಲಿರಬೇಕು. ಇನ್ನು MPokket ಮತ್ತು ಪಾಕೆಟ್ಲಿ ಆ್ಯಪ್ನಲ್ಲಿ ಹದಿನೆಂಟರ ಮೇಲಿದ್ದರೆ ನೀವು ಲೋನನ್ನು ಪಡೆಯಬಹುದು. ಇನ್ನು ಇಲ್ಲಿ ಬೇಕಾಗುವಂಥ credit Score ಹಾಗೆ ಸ್ಯಾಲರಿಯನ್ನು ಕೂಡ ಸ್ಕ್ರೀನ್ನಲ್ಲಿ ಗಮನಿಸಬಹುದು. ನಿಮ್ಮ credit Score ಆರುನೂರಕ್ಕಿಂತ ಜಾಸ್ತಿ ಇದ್ದಲ್ಲಿ ಲೋನ್ ಪಡೆಯಬಹುದು. ಆದರೆ ಇಲ್ಲಿ ಇಂಟ್ರೆಸ್ಟ್ ರೇಟ್ ಕೂಡ ಜಾಸ್ತಿ ಇರ್ತದೆ. MPokket ಮತ್ತು ಪಾಕೆಟ್ಲಿ ಸ್ಟೂಡೆಂಟ್ಗಳಿಗಾಗಿರುವುದರಿಂದ ಇಲ್ಲಿ ಯಾವುದೇ credit Score ಹಾಗೂ ಇನ್ಕಮ್ನ ರಿಕ್ವೈರ್ಡ್ ಇರುವುದಿಲ್ಲ. ಅದೇ ರೀತಿ ನಾವಿ ಆ್ಯಪ್ನಲ್ಲಿ seven fifty plus CIBIL score ಇರಬೇಕು. Seven fifty plus credit score ಇರುವವರು ಯಾವುದೇ ಬ್ಯಾಂಕ್ನಲ್ಲಿ ಕೂಡ ಸುಲಭವಾಗಿ ಲೋನ್ ಪಡೆಯಬಹುದು. ಈಗ ನಾವು ಈ ಆ್ಯಪ್ಗಳಲ್ಲಿ ಲೋನ್ ಅಪ್ರೂವ್ ಆಗುವ ಸಮಯದ ಬಗ್ಗೆ ಹೇಳುವುದಾದರೆ, ಎಲ್ಲವೂ ಕೂಡ ನಿಮ್ಮ credit Score ಮತ್ತು ನಿಮ್ಮ ಡಾಕ್ಯುಮೆಂಟ್ನ ಮೇಲೆ ನಿರ್ಧರಿತವಾಗಿರುತ್ತದೆ. ನೀವು ಸ್ಕ್ರೀನ್ನಲ್ಲಿ ಗಮನಿಸಬಹುದು, ನಾವಿ ಮತ್ತು ಲೇಜಿ ಪೇ, ಎಂ ಪಾಕೆಟ್ನಲ್ಲಿ ಇನ್ಸ್ಟೆಂಟ್ ಲೋನನ್ನು ಪಡೆಯಬಹುದು. ಹಾಗೆ ಇನ್ನುಳಿದ ಆ್ಯಪ್ಗಳಲ್ಲಿ ಹತ್ತು ನಿಮಿಷದಿಂದ ಎರಡು ದಿನದವರೆಗೆ ಟೈಮ್ ತೆಗೆದುಕೊಳ್ಳಬಹುದು. ಇದಿಷ್ಟು ಲೋನ್ ಆ್ಯಪ್ನ ಬಗ್ಗೆ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.